ಮೊನ್ನೆ ಶನಿವಾರವಷ್ಟೇ ಸಿಎಂ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಸಿಎಂ ಮತ್ತೆ ಡಿಸಿಎಂ ಇಬ್ಬರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿದ್ರು. ಇದಾದ ನಂತರ ಮತ್ತೆ ಈಗ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಮನೆಗೆ ಸಿಎಂ ಅವರನ್ನ ಆಹ್ವಾನಿಸಲಾಗಿದೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿ. ಈಗ ರಾಜ್ಯದಲ್ಲಿ ಕೈಪಾಳ್ಯದಲ್ಲಿ ಏನೆಲ್ಲ ನಡೀತಾ ಇದೆ, ಗೊಂದಲಗಳು, ಬೆಳವಣಿಗೆಗಳು, ಇದರ ಮಧ್ಯೆ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮತ್ತೊಂದು ಸಂಚಲನವನ್ನ ಮೂಡಿಸಿದೆ. ಈಗ ಹೈಕಮಾಂಡ್ ನಿಂದ ಡಿಸಿಎಂ ಮತ್ತೆ ಸಿಎಂ ಅನ್ನ ದೆಹಲಿಗೆ ಕರೆಸಿ ಈ ಒಂದು ಕುರ್ಚಿ ಕಿತ್ತಾಟಕ್ಕೆ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅನ್ನುವಂತಹ ಮಾತುಕತೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮತ್ತಷ್ಟು ಜೋರಾಗ್ತಾ ಇದೆ. ಮೊನ್ನೆ ಹೈಕಮಾಂಡ್ ನಿಂದ ನೀಡಿದಂತ ಈ ಒಂದು ಸೂಚನೆಯ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಆಯೋಜಿಸಲಾಗಿತ್ತು ಅವರ ಕಾವೇರಿ ಮನೆಯಲ್ಲಿ. ಅದಾದ ನಂತರ ಈಗ ಡಿಸಿಎಂ ಅವರ ಖಾಸಗಿ ಮನೆಯಲ್ಲಿ, ಸದಾಶಿವನಗರದಲ್ಲಿರುವಂತಹ ಅವರ ಖಾಸಗಿ ಮನೆಯಲ್ಲಿ ಇಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ತುಂಬಾನೇ ಪ್ರಿಯವಾಗಿರುವಂತಹ ನಾಟಿ ಕೋಳಿ ಸಾರನ್ನ ತಯಾರಿಸಲಾಗ್ತಾ ಇದೆ. ಕುರ್ಚಿ ಕಾಳಗದ ನಡುವೆ ಪವರ್ಫುಲ್ ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ ನಡೀತಾ ಇದೆ. ಇಂದು ಡಿಕೆ ನಿವಾಸಕ್ಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ತೆರಳಿದ್ದಾರೆ. ಇಲ್ಲಿ ಕುತೂಹಲ ಮೂಡಿಸಿದೆ. ಡಿಕೆ ಶಿವಕುಮಾರ್ ಅವರ ನಿವಾಸದಲ್ಲಿ high voltage breakfast meeting. Siddu ಜೊತೆಗೆ ಕೆಲವು ಆಪ್ತ ಸಚಿವರು ಕೂಡ ಮೀಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ. ಹೈಕಮಾಂಡ್ ಸೂಚನೆಯಂತೆ ನಡೆದುಕೊಳ್ಳುತ್ತಿರುವಂತಹ ಉಭಯ ನಾಯಕರು ಹೈಕಮಾಂಡ್ ಸೂಚನೆ ಬಳಿಕ ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ ಏನಿದೆ ಅದು ತುಂಬಾ ಬಿರುಸಾಗಿ ನಡೀತಾ ಇರುವಂತದ್ದು. ಎಲೆ ಕುರ್ಚಿ ಕಾಳಗ ಏನ್ ನಡೀತಾ ಇದೆ ರಾಜ್ಯದಲ್ಲಿ, ಸಿಎಂ ಕುರ್ಚಿಗಾಗಿ ನಡೀತಾ ಇರುವಂತ ಈ ಒಂದು ಕಾಳಗದ ನಡುವೆ ಈ ಒಂದು ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ ತುಂಬಾ ಪವರ್ಫುಲ್ ಆಗಿ ನಡೀತಾ ಇದೆ. ಇಂದು ಡಿ ಕೆ ಶಿವಕುಮಾರ್ ಅವರ ನಿವಾಸಕ್ಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಗೆ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ತೆರಳಿರುವಂತದ್ದು. ಇಲ್ಲಿ ಹಲವು ಕುತೂಹಲವನ್ನ ಈ ಒಂದು ಹೈ ವೋಲ್ಟೇಜ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಡಿಸಿದೆ. ಕೇವಲ ಸಿದ್ದರಾಮಯ್ಯ ಅಷ್ಟೇ ಅಲ್ಲದೆ ಅವರ ಕೆಲವು ಆಪ್ತ ಸಚಿವರು ಕೂಡ ಈ ಒಂದು ಮೀಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ. ಹೈಕಮಾಂಡ್ ನಿಂದ ಬಂದಿರುವಂತಹ ಸೂಚನೆಯಂತೆ ಈಗ ಇಬ್ಬರು ಉಭಯ ನಾಯಕರು ಈಗ ನಡೆದುಕೊಳ್ತಾ ಇರುವಂತದ್ದು. ಹೈಕಮಾಂಡ್ ಸೂಚನೆ ಏನು ಮಾಡಿದೆ, ಸದ್ಯಕ್ಕೆ ಇದಕ್ಕೊಂದು ವಿರಾಮವನ್ನ ಸೂಚಿಸಬೇಕು ಅಂತ ಹೇಳಿ ಏನು ಹೈಕಮಾಂಡ್ ನಿಂದ ಸೂಚನೆ ಬಂದಿದೆ. ಅಲ್ಲಿ ಏನೆಲ್ಲಾ ಚರ್ಚೆ ಆಗುತ್ತೆ, ಈಗ ಇಂದು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಏನು ಸಭೆ ಇಂದು ನಡೆಯುತ್ತೆ. ಅಲ್ಲಿ ತೆಗೆದುಕೊಳ್ಳುವ ನಿರ್ಧಾರದ ಆಧಾರದ ಮೇಲೆ ಇದಕ್ಕೊಂದು ವಿರಾಮ ಸಿಗಲಿದೆ. ಅದಕ್ಕಾಗಿ ಅಲ್ಲಿಯವರೆಗೂ ಯಾವುದೇ ಚರ್ಚೆ ಬೇಡ, ಅಲ್ಲಿಯವರೆಗೂ ಏನು ಕ್ರಮಗಳನ್ನ ಕೈಗೊಳ್ಳುವುದು ಬೇಡ, ಸ್ವಲ್ಪ ಮಟ್ಟಿಗೆ ಸಮಾಧಾನದಲ್ಲಿ ಇರಿ ಅಂತ ಹೇಳಿ ಹೈಕಮಾಂಡ್ ಸೂಚನೆ ಬಂದ ನಂತರ ಈಗ ಅದಕ್ಕೆ ತಕ್ಕಂತೆ ಈಗ ಇಬ್ಬರು ಕೂಡ ನಡೆದುಕೊಳ್ತಿದ್ದಾರೆ. ಈ ಒಂದು ಹೈಕಮಾಂಡ್ ನ ಸೂಚನೆಯ ಬೆನ್ನಲ್ಲೇ ಈ ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ ಏನಿದೆ ಅದು ತುಂಬಾ ಬಿರುಸಾಗಿ ನಡೀತಾ ಇರುವಂತದ್ದು. ಒಬ್ಬರಾದ ಮೇಲೆ ಒಬ್ಬರಂತೆ ಇಬ್ಬರು ಕೂಡ ಇಬ್ಬರ ಮನೆಗಳಿಗೆ ಭೇಟಿ ನೀಡಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡುವ ಮೂಲಕ ಇಲ್ಲಿ ಬೇರೆ ಏನೋ ಸಂದೇಶವನ್ನ ಇವರು ರವಾನಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಕೂಡ ಕಾಣಿಸ್ತಾ ಇದೆ.
ಡಿಕೆ ನಿವಾಸದಲ್ಲಿ ಸಿದ್ದರಾಮಯ್ಯಗೆ ಪ್ರಿಯವಾದ ನಾಟಿ ಕೋಳಿ ಸಾರು ರೆಡಿ ಮಾಡ್ತಾ ಇದ್ದಾರೆ. ಮೀಟಿಂಗ್ ನಲ್ಲಿ ಅಧಿಕಾರ ಹಂಚಿಕೆ, ಸಂಪುಟ ಪುನಾರಚನೆಯ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಇನ್ನು ಡಿಸೆಂಬರ್ ಎಂಟರಿಂದ ಆರಂಭವಾಗಲಿರುವಂತಹ ಚಳಿಗಾಲದ ಅಧಿವೇಶನದ ಬಗ್ಗೆ ಕೂಡ ಚರ್ಚೆ ಮಾಡುವಂತಹ ಸಾಧ್ಯತೆಗಳಿವೆ. ಅಧಿವೇಶನದಲ್ಲಿ ವಿಪಕ್ಷಗಳ ವಿರುದ್ಧ ಹೋರಾಟ ಹೇಗಿರಬೇಕು ಎಂಬುದನ್ನ ಚರ್ಚೆ ಮಾಡಲಾಗುತ್ತೆ. ಮೀಟಿಂಗ್ ಬಳಿಕ ಉಭಯ ನಾಯಕರಿಂದ ಸುದ್ದಿಗೋಷ್ಠಿ ನಡೆಸುವ ಸಾಧ್ಯತೆ ಇದೆ. ಮೀಟಿಂಗ್ ಗಳಿಗೆ ಬ್ರೇಕ್ ಹಾಕಿ ಎನ್ನುತ್ತಿದ್ದವರಿಂದಲೇ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಾ ಇರುವಂತದ್ದು. ಈಗ ಡಿ ಕೆ ಶಿವಕುಮಾರ್ ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಏನು ಮನೆಗೆ ಕರೆದಿದ್ದಾರೆ, ಆಹ್ವಾನಿಸಿದ್ದಾರೆ ಬ್ರೇಕ್ಫಾಸ್ಟ್ ಗಾಗಿ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಮನೆಗೆ ಬಂದಿರುವಂತದ್ದು. ಇಲ್ಲಿ ಅವರಿಗೆ ತುಂಬಾನೇ ಪ್ರಿಯವಾಗಿರುವಂತಹ ನಾಟಿ ಕೋಳಿ ಸಾರನ್ನ ರೆಡಿ ಮಾಡಲಾಗಿದೆ. ಮೊನ್ನೆ ಸಿಎಂ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಇಡ್ಲಿ ಮತ್ತೆ ಉಪ್ಪಿಟ್ಟನ್ನ ತಿಂದು ಇಬ್ರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ನಡೆಸಿದ್ರು. ಆದ್ರೆ ಇಂದು ಸಿಎಂ ಸಿದ್ದರಾಮಯ್ಯ ಅವರ ಪ್ರಿಯವಾದ ರೆಸಿಪಿ ಅಡಿಗೆಯನ್ನ ರೆಡಿ ಮಾಡಲಾಗಿದೆ. ಇಲ್ಲಿ ಒಂದು ಮೀಟಿಂಗ್ ನಲ್ಲಿ ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆಯಾಗುವಂತಹ ಸಾಧ್ಯತೆಗಳಿವೆ. ಹಾಗೆ ರಾಜ್ಯದಲ್ಲಿ ಸಂಚಲನವನ್ನ ಮೂಡಿಸಿರುವಂತಹ ಸಂಪುಟ ಪುನಾರಚನೆಯ ಬಗ್ಗೆ ಕೂಡ ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ಇನ್ನೇನು ಕೆಲ ದಿನಗಳಲ್ಲಿ ಅಂದ್ರೆ ಡಿಸೆಂಬರ್ ಎಂಟರಿಂದ ಚಳಿಗಾಲದ ಅಧಿವೇಶನ ಕೂಡ ಆರಂಭವಾಗಲಿದೆ. ಅದರ ಬಗ್ಗೆ ಕೂಡ ಚರ್ಚೆ ನಡೆಸುವಂತಹ ಸಾಧ್ಯತೆಗಳಿವೆ. ಇಲ್ಲಿ ಅಧಿವೇಶನದಲ್ಲಿ ವಿಪಕ್ಷಗಳ ವಿರುದ್ಧ ಯಾವೆಲ್ಲ ರೀತಿಯಾಗಿ ಹೋರಾಟವನ್ನ ನಡೆಸಬೇಕು ಎಂಬುವ ರೀತಿಯಲ್ಲಿ ಕೂಡ ಇಂದು ಚರ್ಚೆ ನಡೆಸುವಂತಹ ಸಾಧ್ಯತೆಗಳಿವೆ. ಈ ಒಂದು ಮೀಟಿಂಗ್ ನ ನಂತರ ಇಲ್ಲಿ ನಾಯಕರಿಬ್ಬರೂ ಸೇರಿ ಸುದ್ದಿಗೋಷ್ಠಿಯನ್ನ, ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸುವಂತಹ ಸಾಧ್ಯತೆಗಳಿವೆ. ಯಾಕೆ ಅಂತಂದ್ರೆ ಈ ಹಿಂದೆ ಸಿಎಂ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ನಡೆದಂತ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ನಂತರ ಇಬ್ಬರು ಕೂಡ ಜಂಟಿಯಾಗಿ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ರು. ಅಲ್ಲಿ ಸ್ಪಷ್ಟವಾಗಿ ಯಾವುದೇ ಮಾಹಿತಿಯನ್ನ ನೀಡಲಿಲ್ಲ. ಇಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಯಾಕೆ ನಡೀತಾ ಇದೆ, ಈ ಒಂದು ಕುರ್ಚಿ ಕಿತ್ತಾಟಕ್ಕೆ ಏನನ್ನ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಯಾವುದರ ಬಗ್ಗೆ ಕೂಡ ಇವರು ಮಾಹಿತಿಯನ್ನ ನೀಡಿರಲಿಲ್ಲ. ಕೇವಲ ಹೈಕಮಾಂಡ್ ಏನ ಹೇಳುತ್ತೆ ಅದನ್ನ ಕೇಳ್ತೀವಿ, ಹೈಕಮಾಂಡ್ ನ ನಿರ್ಧಾರವೇ ಅಂತಿಮ ನಿರ್ಧಾರ ಅಂತ ಹೇಳಿ ಅರ್ಧಬರ್ಧ ಉತ್ತರವನ್ನ ನೀಡಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು. ಇವತ್ತೇನಾದ್ರೂ ಈ ಒಂದು ಬ್ರೇಕ್ಫಾಸ್ಟ್ ನಂತರ ಸುದ್ದಿಗೋಷ್ಠಿಯಲ್ಲಿ ಏನನ್ನ ಮಾತನಾಡ್ತಾರೆ ಅನ್ನೋದು ಈಗ ಹಲವು ಕುತೂಹಲಗಳನ್ನ ಈಗಾಗ್ಲೇ ಇನ್ನು ಕಾಡ್ತಾ ಇರುವಂತದ್ದು. ಎಲ್ಲರಲ್ಲೂ ಕೂಡ ಈ ಒಂದು ಪ್ರಶ್ನೆ ಈಗ ಉಳಿತಾ ಇದೆ. ಹಾಗಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ನಂತರ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗ್ತಾರಾ, ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾರಾ, ಈ ಎಲ್ಲಾ ಗೊಂದಲಗಳಿಗೆ ಉತ್ತರವನ್ನ ನೀಡ್ತಾರಾ ಎಂಬುದು ಈಗ ಕಾತ್ರದಿಂದ ಕಾಯ್ತಾ ಇರುವಂತದ್ದು ಎಲ್ಲರೂ ಕೂಡ. ಹಾಗಾಗಿ ಇಲ್ಲಿ ಏನೆಲ್ಲಾ ಚರ್ಚೆಯಾಗಬಹುದು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಇಮೇಜ್ ಎಲ್ಲರಲ್ಲೂ ಈಗ ಸದ್ಯ ಇರುವಂತದ್ದು. ಯಾಕೆ ಅಂತಂದ್ರೆ ಇಲ್ಲಿ ಸದ್ಯ ಈಗ ಸಂಚಲನದಲ್ಲಿ ಇರುವಂತದ್ದು ಅಂತಂದ್ರೆ ಅಧಿಕಾರ ಹಂಚಿಕೆ ಆಗ್ಲಿ, ಸಂಪುಟ ಪುನರ್ರಚನೆ ಆಗ್ಲಿ, ಹಾಗೆ ಮುಂದೆ ಬರೀತಾ ಇರುವಂತಹ ಚಳಿಗಾಲದ ಅಧಿವೇಶನ, ಈ ಎಲ್ಲಾ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳಾಗ್ಲಿ ಮತ್ತೊಂದಾಗ್ಲಿ ಎಲ್ಲವೂ ನಡೀತಾ ಇರೋದು ಒಂದೇ ಉದ್ದೇಶ ಇಲ್ಲಿ ಕಾಣಿಸ್ತಾ ಇರೋದು ಅಂತಂದ್ರೆ ಚಳಿಗಾಲದ ಅಧಿವೇಶನದಲ್ಲಿ ಯಾವುದೇ ವಿಪಕ್ಷಕ್ಕೆ ಆಹಾರವಾಗಬಾರದು ಅನ್ನೋ ಕಾರಣದಿಂದಾಗಿ.
ರಾಜ್ಯ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ಏನು ಕಚ್ಚಾಟ ನಡೀತಾ ಇದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಸಂಸತ್ ಭವನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಸಭೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ. ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮೂವರು ಸೇರಿ ಈ ಒಂದು ಪ್ರತ್ಯೇಕ ಸಭೆಯನ್ನ ನಡೆಸುವಂತಹ ಸಾಧ್ಯತೆಗಳಿವೆ. ಇಂದು ನಡೆಯುವಂತಹ ಸಭೆಗೆ ರಣದೀಪ್ ಸುರ್ಜೇವಾಲಾಗೆ ಕೂಡ ಬುಲಾವ್ ನೀಡುವಂತಹ ಸಾಧ್ಯತೆಗಳಿವೆ. ಮೊನ್ನೆಯ ಸಭೆಗೆ ಗೈರಾಗಿದ್ರು ರಾಜ್ಯಪಾಲರಾಗಿರುವಂತಹ ಕಾಂಗ್ರೆಸ್ ಉಸ್ತುವಾರಿ ಏನು ಸುರ್ಜೇವಾಲಾ ಅವರು. ಏನು ದೆಹಲಿಯಲ್ಲಿ ಸೋನಿಯಾ ಗಾಂಧಿ ನಿವಾಸದಲ್ಲಿ ಈ ಒಂದು ಮಹತ್ವದ ಸಭೆ ನಡೆದಿತ್ತು. ನಾಯಕರ ಸಭೆ ಬಳಿಕ ಅಗತ್ಯ ಬಿದ್ರೆ ಸಿಎಂ ಹಾಗೂ ಡಿಸಿಎಂಗೆ ಬುಲಾವ್ ನೀಡುವಂತಹ ಸಾಧ್ಯತೆ ಇದೆ. ಸಿಎಂ Siddaramaiah, ಡಿಸಿಎಂ ಡಿಕೆ ಶಿವಕುಮಾರ್ಗೆ ಇವರು ಈ ಒಂದು ಸಭೆಯ ನಂತರ ಅವಕಾಶ ಅವಶ್ಯಕತೆ ಏನಾದ್ರೂ ಬಿದ್ರೆ ಅವರನ್ನ ಬುಲಾವ್ ಮಾಡುವಂತಹ ಸಾಧ್ಯತೆಗಳು ಈಗ ಈ ಸಭೆಯ ನಂತರ ಇರುವಂತದ್ದು. ಈಗ ಏನೆಲ್ಲ ನಡೀತಾ ಇದೆ ರಾಜ್ಯದಲ್ಲಿ, ಕುರ್ಚಿ ಕಿತ್ತಾಟ, ಇಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಆಗ್ತಾ ಇರುವಂತಹ ಗೊಂದಲಗಳು, ಇದಕ್ಕಾಗ್ತಾ ಇರುವಂತಹ ಕಚ್ಚಾಟಗಳೇನಿವೆ ಅದರ ವಿಚಾರವಾಗಿ ಸಿಎಂ ಮತ್ತೆ ಡಿಸಿಎಂಗೆ ದೆಹಲಿಗೆ ಬುಲಾವ್ ಬರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಆದ್ರೆ ಈಗ ಸಂಸತ್ ಭವನದಲ್ಲಿ ಖುದ್ದಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮೂವರು ಇವರ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ನಡೆಸಿ ಪ್ರತ್ಯೇಕವಾಗಿ ಈ ಒಂದು ನಿರ್ಧಾರವನ್ನ ಅವರು ಮೂವರು ಕುಳಿತು ಮಾಡುವಂತ ಸಾಧ್ಯತೆಗಳಿವೆ. ಅದಾದ ನಂತರ ಇಲ್ಲೇನಾದ್ರೂ ಅವಕ ಅವಶ್ಯಕತೆ ಬಿದ್ರೆ ಈ ಸಿಎಂ ಮತ್ತೆ ಡಿಸಿಎಂ ಅವರನ್ನ ದೆಹಲಿಗೆ ಕರೆಸುವಂತಹ ಸಾಧ್ಯತೆ ಇದೆ. ಮೊನ್ನೆ ಕೂಡ ಒಂದು ಸಭೆ ನಡೆದಿತ್ತು. ಆ ಒಂದು ಸಭೆ ಏನು ದೆಹಲಿ ದೆಹಲಿಯಲ್ಲಿರುವಂತಹ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ ನಡೆದಿತ್ತು ಮಹತ್ವದ ಸಭೆಯೊಂದು. ಆ ಒಂದು ಸಭೆಯಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರುವಂತ ಏನು ರಣದೀಪ್ ಸುರ್ಜೇವಾಲಾ ಅವರು ಗೈರಾಗಿದ್ರು ಆ ಒಂದು ಸಭೆಗೆ. ಹಾಗಾಗಿ ಮತ್ತೆ ಅವರಿಗೆ ಈ ಒಂದು ಸಭೆಗೆ ಆಹ್ವಾನಿಸುವಂತ ಸಾಧ್ಯತೆಗಳು ಕೂಡ ಇವೆ. ಹಾಗಾಗಿ ಆ ಸಭೆಯಲ್ಲಿ ಅವರು ಕೂಡ ಭಾಗಿಯಾಗುವಂತಹ ಸಾಧ್ಯತೆಗಳಿವೆ. ಈ ಎಲ್ಲಾ ಮುಖಂಡರು ಕೂಡ ಕುಳಿತು ಈ ಒಂದು ಚರ್ಚೆಯನ್ನ, ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಿದ್ದಾರೆ. ಈಗ ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ, ಸಿಎಂ ಮತ್ತೆ ಡಿಸಿಎಂ ನಡುವೆ ಆಗ್ತಿರುವಂತಹ ಎಲ್ಲಾ ವ್ಯತ್ಯಾಸಗಳು, ಡಿಫ್ರೆನ್ಸಸ್ಗಳು ಏನೆಲ್ಲ ಉದ್ಭವವಾಗಿವೆ ಅವೆಲ್ಲದಕ್ಕೂ ತೆರೆ ಎಳೆಯುವಂತಹ ಕೆಲಸವನ್ನ ಈಗ ವರಿಷ್ಠರು ಮಾಡಲಿದ್ದಾರೆ. ಅದಕ್ಕೆ ಬೇಕಾಗಿರುವಂತಹ ಸಭೆ ಈಗ ನಡೆಸ್ತಾ ಇರುವಂತದ್ದು. ಇದಾದ ಸಭೆ ಏನು ನಡೆಯುತ್ತೆ, ಈ ಸಭೆಯಲ್ಲಿ ಏನೆಲ್ಲ ನಿರ್ಧಾರವನ್ನ ಕೈಗೊಳ್ಳಲಾಗತ್ತೆ, ಆ ಸಭೆ ಯಾವೊಂದು ನಿರ್ಧಾರವೇ ಅಂತಿಮವಾದ್ರೆ ಅದು ರಾಜ್ಯದ ನಾಯಕರವರೆಗೂ ಬರೋದಿಲ್ಲ. ಅಕಸ್ಮಾತ್ ಇಲ್ಲಿ ಏನಾದ್ರೂ ಅವಶ್ಯಕತೆ ಬಿದ್ದು ಇವರಿಬ್ಬರು ಅಲ್ಲಿ ಉಪಸ್ಥಿತರಿರಬೇಕು ಅನ್ನುವಂತ ಅವಶ್ಯಕತೆ ಬಿದ್ರೆ ಸಿಎಂ ಮತ್ತೆ ಡಿಸಿಎಂ ಇಬ್ಬರಿಗೂ ಕೂಡ ಬುಲಾ ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ಅವರು ತಕ್ಷಣವೇ ಅಲ್ಲಿಂದ ಬುಲಾ ಬಂದ ತಕ್ಷಣ ತೆರಳಬೇಕಾಗತ್ತೆ. ಅದು ಆ ಒಂದು ಸೂಚನೆ ಏನು ಹೈಕಮಾಂಡ್ ನಿಂದ ನೀಡಲಾಯ್ತು, ಈ ಒಂದು ಸಭೆ ನಾಯಕರು ಸೇರಿ ವರಿಷ್ಠರು ಸೇರಿ ಮಾಡ್ತಾರೆ ಅನ್ನುವಂತ ಸೂಚನೆ ಏನು ಬಂತು. ಅದಾದ ತಕ್ಷಣ ಇಲ್ಲಿ ಮೇಲೆ ಮೇಲೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ನಡೀತಾ ಇವೆ. ಇಲ್ಲಿ ಸೂಚನೆ ಬೆನ್ನಲ್ಲೇ ಈ ಎಲ್ಲಾ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ನಡೀತಾ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆನೆ ಏನೋ ಒಂದು ಮೀಟಿಂಗ್ ಆಯ್ತಾ ಎಂಬುವ ರೀತಿಯಲ್ಲಿ ಒಂದು ಅನುಮಾನ ಉದ್ಭವ ಆಯ್ತು. ಅದಾದ ನಂತರ ಅದರ ಬೆನ್ನಲ್ಲೇ ಈಗ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲೂ ಕೂಡ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಾ ಇರೋದು ಈಗ ಹಲವರ ಕುತೂಹಲಕ್ಕೆ ಕಾರಣವಾಗಿದೆ. ಇಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅನ್ನುವಂಥದ್ದು ಈಗ ಪ್ರಶ್ನೆ ಆಗ್ತಾ ಇರುವಂತದ್ದು. ಇವರ ಮಧ್ಯೆ ಇಷ್ಟೆಲ್ಲಾ ಡಿಫರೆನ್ಸಸ್ ಇದ್ರು ಕೂಡ ಇಷ್ಟು ಸಾಮರಸ್ಯದಿಂದ ಇವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಮಾಡ್ಕೊಂಡು ನಕ್ಕೊಂಡು ಏನು ಬ್ರದರ್ಸ್ ಎಂಬ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಹಾಗಾದ್ರೆ ಇದರ ಹಿಂದೆ ಏನೆಲ್ಲ ಇದೆ, ಇದು ಏನನ್ನ ಮೆಸೇಜ್ ಅನ್ನ ಇವರು ರವಾನಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಈಗ ಹಲವರಲ್ಲಿ ಮೂಡ್ತಾ ಇರುವಂತಹ ಹಲವು ಪ್ರಶ್ನೆಗಳು, ಗೊಂದಲಗಳು ಈಗ ಆಗಿರುವಂತದ್ದು.